ಪುತ್ತೂರಲ್ಲಿ ನಡೆದ ಒಂದು ಪ್ರತಿಭಟನಾ ಸಭೆಯ ಬಳಿಕ ಕೆಲವು ಮಾತಿನ ಆರೋಪ ಪ್ರತ್ಯಾರೋಪಗಳಾಗಿತ್ತು. ಇದರ ನಂತರ ಕೊನೆಯಲ್ಲಿ ಮಾಜಿ ಶಾಸಕರು ಒಂದು ಹೇಳಿಕೆ ಕೊಟ್ಟರು, ಅಜಿತ್ ಕೊಡಗು ಅವರನ್ನು ನಾವು ಬೇಕಾದರೆ ಪುತ್ತೂರಲ್ಲಿ ತಂದು ಮೆರವಣಿಗೆ ಮಾಡ್ತೀವಿ 1 ಗಂಟೆ, ಸಾಧ್ಯ ಆದರೆ ಶಾಸಕರು ಬಂದು ಅವರನ್ನು ತಡೆಯಲಿ ಅಂತ ಹೇಳಿ. ಇದರ ಬಗ್ಗೆ ನಿಮ್ಮ ತೋಳ್ಬಲ ತೋರಿಸಿದಾಗ ತೋರಿಸಲಿ ಅಂತ ಹೇಳಿ.
ನೋಡಿ, ನಾನು ನಮ್ಮ ಮಾಜಿ ಶಾಸಕರ ಹತ್ರ ಯಾವುದೇ ಚಾಲೆಂಜಿಗೆ ನಾವು ಹೋಗುವುದಿಲ್ಲ. ಅವರು ತೋರಿಸಲಿ, ಒಬ್ಬರು ತೋರಿಸಿದ್ರಲ್ಲ, ಒಬ್ಬರು ತೋರಿಸ್ಲಿಕ್ಕೆ ಹೋಗುದು, ಮತ್ತು ಅವರು ಏನು ಅವರ ಚಾಲೆಂಜ್ಗಳನ್ನು ಅವರು ಮಾಡಿ ತೋರಿಸಲಿ. ಆಗ ಬಾಕಿ ಪ್ರತಿರೂಪ ಪ್ರತಿರೋಧ ಹೇಗೆ ಬರ್ತದೆ ಅಂತ ಗೊತ್ತಾಗ್ತದೆ. ಅವರು ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಮಾತಾಡುವಂಥ ಅವಶ್ಯಕತೆ ಇಲ್ಲ. ನಾವು ಅವರ ಬಗ್ಗೆ ಯಾವುದನ್ನು ಮಾತಾಡೋದಿಲ್ಲ. ನಾವು ಬಿಜೆಪಿ ಪಕ್ಷದ ಬಗ್ಗೆ ಆಗಲಿ, ಮಾಜಿ ಶಾಸಕರ ಬಗ್ಗೆ ಆಗಲಿ, ನಾವು ಯಾವುದನ್ನು ಮಾತಾಡೋದಿಲ್ಲ. ಅವರ ಸಾಧನೆಗಳು ಎಷ್ಟಿದೆ ಪಾಪ, ನಾನು ಅವರ ಸಾಧನೆಗಳನ್ನ ಹೇಳಿದರೆ ಅವರಿಗೆ ನೋವಾಗುವಂಥದ್ದು, ಅವರ ಕುಟುಂಬದವರು ಕೂಡ ಅವರನ್ನು ಮನೆಯಿಂದ ಹೊರಗೆ ಹಾಕುವಂಥದ್ದು. ಅವರ ಸಾಧನೆಗಳು ಎಷ್ಟಿದೆ ಅಂತ ಇಡೀ ನೀವು ಮಾಧ್ಯಮದಲ್ಲೆಲ್ಲ ನೋಡಿದ್ರಿ. ಅವರ ತೋಳ್ಬಲ ನೀವು ನೋಡಿಲ್ವಾ? ಅವರು ತೋಳ್ಬಲ ಇದೆ ಅವರಿಗೆ, ಅವರು ಎಂತ ಸಾಧನೆ ಮಾಡಿದ್ದಾರೆ ಪಾಪ. ಅವರೆಲ್ಲ ವೆಯ್ಟ್ ಲಿಫ್ಟಿಂಗು ಅದು ಇದು ಏನೆಲ್ಲ ಮಾಡಿದ್ದಾರೆ. ನಾವು ಅದನ್ನು ಯಾಕೆ ನಮ್ಮನ್ನು ಯಾಕೆ ಅವರು ಕೆಣಕ್ತಾರೆ? ಅವರು ಪಾಪ ಕೆಣಕಬಾರ್ದು. ನಾವು ಅವರಿಗೆ ನೋವು ಮಾಡೋದಿಲ್ಲ. ನಾವು ಅವರ ಮಾತಿಗೆ ಅವತ್ತೇ ಉತ್ತರ ಕೊಡಬೇಕಿದ್ರೆ ಎಷ್ಟೋ ಕೊಡ್ಬೋದಿತ್ತು, ವಾಟ್ಸಪ್ಪಲ್ಲಿ ಅದರಲ್ಲಿ ಕೊಡ್ಬೋದು. ನಾವು ಅಂಥ ನೋವು ಮಾಡಲ್ಲ. ನಾನು ಅವರಿಗೆ ವಿನಂತಿ ಮಾಡಿಕೊಂಡು, ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ, ನಿಮ್ಮ ಪಕ್ಷವನ್ನು ದೂರುವುದಿಲ್ಲ, ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ. ನಮಗೆ 3 ವರ್ಷ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡಿ, ಆಮೇಲೆ ಜನ ಹೇಗೆ ತೀರ್ಮಾನ ಮಾಡ್ತಾರೆ ಹಾಗೆ ಮಾಡಲಿ. ನಿಮ್ಮ ಶಕ್ತಿ, ನಿಮ್ಮ ತೋಳ್ಬಲ ಎಲ್ಲ ನೀವು ತೋರಿಸಿದ್ರಲ್ಲ 5 ವರ್ಷದಲ್ಲಿ, ಅದಕ್ಕೆಲ್ಲ ಅವರಿಗೆ ಸೀಟ್ ಇಲ್ಲದಾಗೆ ಮಾಡಿದ್ದು. ಮತ್ತು ಇನ್ನು ಯಾಕೆ ಅದನ್ನು ತೋರಿಸೋದು ಮಾಧ್ಯಮದಲ್ಲಿ? ಪಾಪ ಅವರು ಸುಮ್ಮನೆ ಇರಲಿ, ರೆಸ್ಟ್ ಮಾಡಲಿ ಒಂದು 3 ವರ್ಷ, ಮತ್ತೆ ನೋಡ್ತೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.